My dear friends, ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಅಲ್ಲ ಕಣ್ರು, ನಿಮಗೆಲ್ಲರಿಗೆ ವಿಷಯ ಗೊತ್ತಾ? ಹ? ಹ? ವಿಷಯನಾ? ಏನ್ ವಿಷಯ ಕಣೆ? ಹ? ಏನದು? ಹೇ ರಮೇಶ, ನಿಂಗ್ ಗೊತ್ತಿಲ್ಲನೋ? ಇವತ್ ನಮ್ ಶಾಲೆಗೆ ಮೋದಿ ತಾತ ಅವರು ಬರ್ತಾರಂತೆ. ಹ್ಮ್, ನಮ್ ಮೇಷ್ಟ್ರು ನಿನ್ನೆ ಹೇಳ್ತಿದ್ರು, ಇವತ್ತು ಮೋದಿ ತಾತ ಅವರು ಬಂದು ಫ್ಲಾಗ್ ಹೋಸ್ಟಿಂಗ್ ಮಾಡ್ತಾರಂತೆ. ಹ್ಮ್, ನಿಂಗ್ ಗೊತ್ತಿಲ್ವಾ? ಹೈ, ಏನು, ಇವತ್ ನಮ್ ಶಾಲೆಗೆ ಮೋದಿ ತಾತ ಬರ್ತಾರ ಫ್ಲಾಗ್ ಹೋಸ್ಟಿಂಗ್ ಮಾಡಕ್ಕೆ? ಅವರು ದಿಲ್ಲಿನಿಂದ ಇಲ್ಲಿಗೆ ಬರ್ತಾರ? ಆ, ನಾನ್ ನಂಬಲ್ಲ ಕಣೆ, ಇದು ಸುಳ್ಳಿರ್ಬಹುದು. ಅವ್ರು ನಮ್ ಶಾಲೆಗೆ ಯಾಕೆ ಬರ್ತಾರೆ? ಅವರಲ್ಲಿ ರೆಡ್ ಫೋರ್ಟ್ ಏನಿದೆ ಅಲ್ಲ, ಅಲ್ಲಿ ಹೋಗಲ್ವಾ ಅವರು ಆ ಫ್ಲಾಗ್ ಹೋಸ್ಟಿಂಗ್ ಮಾಡಕ್ಕೆ? ಹ? ಏ ನಿಜ ಕಣೋ, ನಾನ್ ಸುಳ್ಳು ಹೇಳ್ತಿಲ್ಲ. ನಿನ್ನೆ ನಮ್ಮ ಮೇಷ್ಟ್ರು ಹೇಳ್ತಿದ್ರು, ಮತ್ತೆ ಮಿಸ್ ಕೂಡ ಹೇಳ್ತಿದ್ರು, ಇವತ್ತು ಆ, ಮೋದಿ ತಾತ ಬರ್ತಾರೆ, ಎಲ್ಲರೂ ಟಿಪ್ ಟಾಪ್ ಆಗಿ ಬರ್ಬೇಕು, ಶಾಲೆ ಎಲ್ಲ ಕ್ಲೀನ್ ಇಡಬೇಕು, ಮತ್ತೆ ಎಲ್ಲರೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂತ ಹೇಳ್ತಿದ್ರು. ಹೇ, ಅಲ್ಲಿ ನೋಡು, ಅಲ್ಲಿ ನೋಡು, ನಮ್ಮ ಮೇಷ್ಟ್ರು ನೋಡು, ಇವತ್ತು ಹೆಂಗ್ ರೆಡಿ ಆಗಿ ಬಂದ್ಬಿಟ್ಟಿದ್ದಾರೆ ನೋಡಲ್ಲಿ.
ಮಕ್ಕಳೇ, ಗುಡ್ ಮಾರ್ನಿಂಗ್. ನಿಮಗೆಲ್ಲರಿಗೂ happy Independence Day.
Good morning sir, ನಿಮ್ಗೂ ಕೂಡ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಹ? ಮಕ್ಕಳೇ, ಏನಿದು ಕಜ ಬಜ ಅಂತ ನಿಂತ್ಕೊಂಡಿದ್ದೀರಾ? ನಾನ್ ನಿಮ್ಗೆ ನಿನ್ನೆ ಏನ್ ಹೇಳಿದ್ದೆ? ಇವತ್ತು ನಮ್ಮ ಶಾಲೆಗೆ ಮೋದಿಜಿ ಅವರು ಬರ್ತಾರೆ. ಹ್ಮ್ ಇಲ್ಲಿ ಇವರು ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರಂತ ಒಂದು ನಮ್ಗೆ ಆ, ಸೂಚನೆ ಸಿಕ್ಕಿದೆ. ಬೇಗ ನೀವು ಲೈನ್ ಮಾಡಿ, ಲೈನ್ ಮಾಡ್ಕೊಂಡು ಒಳ್ಳೆ ಟಿಪ್ ಟಾಪ್ ಆಗಿ ನೀಟಾಗಿ ನಿಂತ್ಕೊಳ್ಳಿ. ಮತ್ತೆ ಎಲ್ಲರೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬೇಕು, ಆಯ್ತಾ? ನಾನು ಯಾರಿಗೆ ಏನೆಲ್ಲ ಕಲ್ತ್ಕೊಂಡು ಬರಕ್ಕೆ ಹೇಳಿದ್ದೆ, ಎಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಬಂದಿದ್ದೀರಾ?
ಹ್ಞೂ ಸರ್.
ಹ್ಮ್ ಗುಡ್. ಇವಾಗ ಬೇಗ ಬೇಗ ಲೈನ್ ಮಾಡಿ, ಲೈನ್ ಮಾಡಿ ನಿಂತ್ಕೊಳ್ಳಿ.
Okay sir.
okay sir. ಹಾ, ನಮ್ ರಾಜು ಎಲ್ಲಿದ್ದಾನೆ? ಅಲ್ಲ ಕಣ್ರೋ, ಲೋ ರಮೇಶ, ಪ್ರಮೋದ, ಚಿನ್ನ, ಆ, ನಿಮ್ ನಿಮ್ ಫ್ರೆಂಡ್ ರಾಜು ರಾಜು ಎಲ್ಲಿದ್ದಾನೆ? ಅವನು ಇವತ್ತು ಬಂದಿಲ್ಲ ಅಂದ್ರೆ ಏನಿಲ್ಲ, ಅವನು ನಿಮ್ದು ಲೀಡರ್ ತಾನೆ? ಮಾರ್ಚ್ ಫಾಸ್ಟ್ ಅಲ್ಲಿ ಅವನೇ ಲೀಡರ್. ಆ ಇಲ್ಲಿ ಕಾಷನ್ ಕೂಡ ಅವನೇ ಕೊಡೋದು. ಅವನು ಇನ್ನೂ ಬಂದಿಲ್ವಾ? ಎಲ್ ಎಲ್ಲಿದ್ದಾನೆ ಅವನು? ಹಾ.
ಸರ್, ಗೊತ್ತಿಲ್ಲ ಸರ್. ನನಗನ್ಸುತ್ತೆ ಅವನು ಇವತ್ತಿನ ದಿನ ಕೂಡ ಮಲ್ಕೊಂಡಿರ್ಬಹುದು. ಅವನು ದಿನ ಲೇಟೇ ಬರೋದು. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಕೂಡ ಇನ್ನೂ ಬಂದಿಲ್ಲ ಅವನು. ಅವನು ಲೇಟ್ ಲತೀಫ್ ಸರ್, ಬರ್ತಾನೋ ಇಲ್ವೋ?
ಆ ಸರ್, ये ये झूठ बोल रहे. नहीं, ಬರ್ತಾನೆ ಅವನು. ಅವನು ನನಗೆ ಕಾಲ್ ಕಿಯಾ ತಾ, ಅವನು ಕಾಲ್ ಕಿಯಾ ತಾ, ಬರ್ತಾನಂತ ನನಗೆ ಬೋಲಾತ. ಅವನು ಅಂಗಡಿಗೆ ಗಯಾ ತಾ, ಅಂಗಡಿಗೆ ಜಾಕೆ ಅವನು ಅದು ಫ್ಲಾಗ್ ಜೆಂಡ ಜೆಂಡ ತಗೊಳಕ್ ಗಯಾ ತಾ, ಬರ್ತಾನಂತೆ ಸರ್ ಅವನು. ಹ್ಞೂ ಹ್ಞೂ ಸರಿ. ನಿಂದು ಏನಿದು ಅರ್ಧ ಕನ್ನಡ ಅರ್ಧ ಹಿಂದಿ? ನಿನಗೆ ಇನ್ನೂ ಸರಿ ನೆಟ್ಟಾಗಿ ಕನ್ನಡ ಬರಲ್ಲ. ಆಮೇಲೆ ನೀನು ಮೋದಿಜಿ ಅವ್ರ ಮುಂದೆ ಕನ್ನಡ ಹೇಳಬೇಡ. ಹಾ, ಅವ್ರಿಗೆ ನಿನ್ಕಿಂತ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ. ಹ್ಮ್. ಹಾ ಆ, आता है ಸರ್, आता है ನನಗೆ. थोड़ा थोड़ा ನನಗೆ आता है. हम हम सीख रहे, हम बिहार का है, बिहार का. आ, कर्नाटक में आके हम कन्नड़ आ, क- सीख रहे सर. हाँ.
Sir, good morning sir. ಒಂಚೂರು ಲೇಟ್ ಆಯ್ತು, sorry sir. Happy Independence Day.
ಹ್ಞೂ ಹ್ಞೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಬಾ ಬಾ, ಬೇಗ ಬಂದು ಕ್ವಶನ್ ಕೊಡು, ಎಲ್ಲರಿಗೂ ರೆಡಿ ಮಾಡು. ಇವಾಗ ಗೊತ್ತಲ್ಲ ನಿನಗೆ?
ಹ್ಞೂ ಹ್ಞೂ ಸರ್, ಅದಕ್ಕೆ ಇಲ್ಲಿ ನೋಡಿ, ನಾನು ಅಂಗಡಿಗೆ ಹೋಗಿ ಇದು ಫ್ಲಾಗಿಂದು ಸ್ಟಿಕ್ಕರ್ ತಗೊಂಡು ಬಂದಿದ್ದೆ. ಇಲ್ಲಿ ನೋಡಿ ಸರ್, ನಾನು ಒಂಚೂರು ಡಿಫರೆಂಟ್ ಆಗಿ ಕಾಣಿಸ್ಬೇಕಲ್ಲ, ಅದಕ್ಕೆ ಇದು ತಗೊಳಕ್ ಹೋಗಿದ್ದೆ ಸರ್. ಎಲ್ಲ ಅಂಗಡಿ ಕ್ಲೋಸ್ ಇತ್ತು. ನಾನು ಆಮೇಲೆ ಚಂದ್ರನ ಅಂಗಡಿಗೆ ಹೋದೆ, ಅಲ್ಲಿ ಸಿಕ್ತು. ಇಪ್ಪತ್ತು ರೂಪಾಯಿ ಕೊಟ್ಟು ಇದು ನಾನು ಫ್ಲಾಗ್ ಇಂದು ಸ್ಟಿಕ್ಕರ್ ತಗೊಂಡು ಬಂದಿದ್ದು. ಆ, ನಮ್ಮ ಮೋದಿ ತಾತ ಅವ್ರ ಮುಂದೆ ನಾನು ಒಳ್ಳೆ ಒಳ್ಳೆ ಕಾಣಿಸ್ಬೇಕಲ್ಲ, ಅದಕ್ಕೆ. ಹ್ಮ್.
ಗುಡ್, ವೆರಿ ಗುಡ್. ಹಾ, ಬಾ ಬಾ ಬೇಗ.
ಹ್ಮ್ ಹ್ಞೂ ಸರ್. ಹೈ ಸರ್, ಸರ್, ಅಲ್ಲಿ ನೋಡಿ, ನಮ್ಮ ಮೋದಿ ತಾತ ಅವರು ಬರ್ತಾ ಇದ್ದಾರೆ ನೋಡಿ ಅಲ್ಲಿ.
ಓ, ಹೌದಲ್ಲ. ನಮಸ್ತೆ ನಮಸ್ತೆ ಸರ್, ಬನ್ನಿ ಬನ್ನಿ. ಹ್ಮ್ ಎಲ್ಲರಿಗೂ ನಮಸ್ಕಾರ. ಭಾಯಿಯೋ ಅವ್ರ ಬಹನೋ, ನಿಮಗೆಲ್ಲರಿಗೆ ಈ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹ್ಞೂ ಸರ್, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ತುಂಬ ತುಂಬ ಧನ್ಯವಾದಗಳು ನಮ್ಮ ಶಾಲೆಗೆ ಬಂದಿದ್ದಕ್ಕೆ. ಇವಾಗ ಇವತ್ತಿಂದು ಕಾರ್ಯಕ್ರಮ ಶುರು ಮಾಡೋಣ. ಲೋ ರಾಜು, ಕ್ವಶನ್ ಕೊಡು.
ಓಕೆ ಸರ್. ಕ್ಲಾಸ್ ವಿಶ್ರಾಮ್. ಏಕ್.
ಏಕ್.
ಕ್ಲಾಸ್ ಸಾವಧಾನ್. ಏಕ್. ವಿಶ್ರಾಮ್. ಏಕ್. ಸಾವಧಾನ್. ಏಕ್.
ಈಗ ಈ ಧ್ವಜಾರೋಹಣ ಕಾರ್ಯಕ್ರಮ ಶುರು ಮಾಡೋಣ. ನಮ್ಮ ಶಾಲೆಗೆ ಬಂದಿರುವ ಮೋದಿಜಿ ಅವರಿಗೆ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ವಿನಂತಿ. ಹ್ಞೂ, ಖಂಡಿತ ಖಂಡಿತ.
ಏಕ್ ಸಾಥ್ ರಾಷ್ಟ್ರಗೀತ್ ಶುರು ಕರ್. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ್ ಸಿಂಧು ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. तीन एक साथ सलामी आमी दे।
बोलो भारत माता की बोलो भारत माता की वंदे मातरम।
ಜೈ। ಜೈ। मातरम। झंडा ऊंचा रहे हमारा, विजयी विश्व तिरंगा प्यारा। झंडा ऊंचा रहे हमारा, विजयी विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा। झंडा ऊंचा रहे हमारा, झंडा ऊंचा रहे हमारा।
चप्पाळे। भाइयों और बहनों और मेरे प्यारे बच्चों, आप सबको स्वातंत्र्य दिवस की शुभकामनाएं। ಆ, ನನ್ನ ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, ನಿಮಗೂ ಅಷ್ಟೇ, ನೀವು ಭಾರತೀಯರಾಗಿದ್ದರೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಕಮೆಂಟ್ ಮಾಡಿ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಅಂತ ಕಮೆಂಟ್ ಮಾಡಿ. ಮತ್ತೆ ನಿಮಗೆ ಪಾರ್ಟ್ ತ್ರೀ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ. ಮತ್ತು ನೀವು ಪಾರ್ಟ್ ಒನ್ ಎಲ್ಲ ನೋಡಿಲ್ಲ ಅಂದರೆ ಫಸ್ಟ್ ಹೋಗಿ ಅದು ನೋಡಿ. ಮತ್ತು ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಕೂಡ ಈ ವಿಡಿಯೋನ ಶೇರ್ ಮಾಡಿ.